ನಮಸ್ಕಾರ ಸ್ನೇಹಿತರೆ, ಸುದ್ದಿಬಾನ ಕನ್ನಡ ನ್ಯೂಸ್ ಚಾನೆಲ್ನಿಂದ ನಿಮಗೆ ಸ್ವಾಗತ. ಮೊದಲನೇದಾಗಿ ಸಮಸ್ತ ನಾಡಿನ ಜನತೆಗೆ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಈಗ ಸದ್ಯ ಪ್ರಚಲಿತವಾಗಿ ನಡೀತಿದ್ದಂಥ, ಅದರಲ್ಲೂ ಉತ್ತರ ಕರ್ನಾಟಕದಲ್ಲಿ, ಅದರಲ್ಲೂ ಬೆಳಗಾವಿ ಜಿಲ್ಲೆಯಲ್ಲಿ ರೈತ ಚಳುವಳಿ, ಕಬ್ಬು ಬೆಳೆಗಾರರ ಹೋರಾಟ, ಗುರ್ಲಾಪುರ ಗ್ರಾಮದಲ್ಲಿ ರಾಜ್ಯ ರಸ್ತೆ ಯನ್ನು ಹೆದ್ದಾರಿಯನ್ನು ಬಂದ್ ಮಾಡಿ, ಅಹೋರಾತ್ರಿ ಬಂದ್ ಮಾಡಿ ರೈತರು ಚಳುವಳಿಯನ್ನು ಮಾಡ್ತಾ ಇದ್ದಾರೆ. ಈ ಚಳುವಳಿ ಹಗಲು ರಾತ್ರಿ ನಡೀತಾ ಇದೆ. ಸಾವಿರಾರು ರೈತರು ಪ್ರತಿದಿನ ಸೇರ್ತಾ ಇದ್ದಾರೆ. ರೈತರ ನೇತೃತ್ವವನ್ನು ಪರಮಪೂಜ್ಯ ಶಶಿಕಾಂತ್ ಗುರುಜಿ ಮತ್ತು ಚುನ್ನಪ್ಪ ಪೂಜಾರಿ ಅವರು ಮುನ್ನಡೆಸ್ತಾ ಇದ್ದಾರೆ. ಈ ಸದ್ಯದ ಈ ರೈತ ಚಳುವಳಿಯನ್ನು ನಾನೇ ಸ್ವತಃ ಆಗಿ ಅಲ್ಲಿ ಗುರ್ಲಾಪುರ್ ಗ್ರಾಮಕ್ಕೆ ಹೋಗಿ ಗ್ರೌಂಡ್ ರಿಪೋರ್ಟ್ ಮಾಡಿದ್ದೇನೆ ಮತ್ತು ಈ ಚಳುವಳಿಯ ಕುರಿತಾದ ಎಲ್ಲ ವಿಷಯಗಳನ್ನು ನಿಮಗೆ ಮುಂದಿನ ವಿಡಿಯೋಗಳಲ್ಲಿ ಲೈವ್ ಆಗಿ ನೋಡಬಹುದು. ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ರಾಜ್ಯ ರೈತ ಸಂಘದ ಪೂಜಾರಿ ಸರ್ ಅವರು ಇದ್ದಾರೆ.
ಈ ಹೋರಾಟ ಇನ್ನೂ ಮುಂದುವರಿಬೇಕು. ಎಲ್ಲ ಬಾಂಧವರು ನಮ್ಮ ಮಠದ ವತಿಯಿಂದ ಈ ರೈತ ಸಂಘ ಹೋರಾಟದ 2 ಕ್ವಿಂಟಲ್ ಸುಡುವ ಅಕ್ಕಿಯನ್ನು ಕೊಟ್ಟು ಸುಡ್ತೇವೆ.
ರೈತ ಆಂದೋಲನ ಈಗ ಇವರ ನೇತೃತ್ವದಲ್ಲಿಯೇ ಸಾಗ್ತಾ ಇದೆ.
ಅಲ್ಲಿಗೆ ರೈತರ ಹೋರಾಟ ಇನ್ನೂ ಮುಂದುವರಿಲಿ ಅಂತ
ದಿನೇ ದಿನೇ ರೈತ ಚಳುವಳಿ ದಿಲ್ಲಿ ಮಾದರಿಯಲ್ಲಿ ತೀವ್ರ ಗತಿಯನ್ನು ಪಡೆದುಕೊಳ್ತಾ ಇದೆ.
ಭಗವಂತ ಎಲ್ಲ ರೈತರ ಹೋರಾಟದ ಮನವಿ ಮಾಡ್ತೇವೆ.
ಈಗ ನೋಡೋಣ, ರೈತ ಮುಖಂಡರು ಏನು ಹೇಳ್ತಾರೆ.
ಈ ರೈತರ ಹೋರಾಟ ಇನ್ನೂ ಎಷ್ಟು ಸಲ ಮಾಡಿ ಎಲ್ಲಾದ್ರೂ ಮಾಡಿದ್ರು ನಾವು ಪರಾಕ್ಸಿದ್ದೇವೆ.
ಇವತ್ತ 3 ದಿನದ ನಿರಂತರವಾಗಿ ಕಬ್ಬು ಬೆಳೆಗಾರ ಹೋರಾಟ ಮಾಡತ್ತು.
ನಾವು ಸದಾ ರೈತರ ಬೆನ್ನೆಲುಬಾಗಿ ನಿಲ್ತೇವೆ. ಯಾಕಂದ್ರೆ ನಮ್ಮ ಬೆನ್ನೆಲುಬನ್ನ ರೈತರು ಅದಾರ.
ಅವ್ರು 3,000 ರೂಪಾಯಿ ಲೆಕ್ಕಾಚಾರ ಕೊಟ್ಟರು, 10 ವರ್ಷ ಕೊಡತ್ತಾರು.
ಮತ್ತೆ ಇನ್ನು ರೈತರ ಪರವಾಗಿ ಹೋರಾಡಿದ್ರೆ ಇನ್ಯಾರ ಪರವಾಗಿ ಹೋರಾಡ್ಬೇಕ್ರಿ?
ಇಲ್ಲಿವರೆಗೆ ಒಂದು 100 ರೂಪಾಯಿ ಜಾಸ್ತಿ ಕೊಟ್ಟಿಲ್ಲ ಅಂತೇಳಿ ನಮಗೆ ಬಹಳ ಬೇಜಾರಿತ್ತು.
ಹೌದಾ? ಅದಕ್ಕೆ ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಆ ಸಲ 3,500 ಕೊಡ್ಬೇಕಂತೇಳಿ ನಾವು ಗುರ್ಲಾಪುರದಾಗ ವೇದಿಕೆಯನ್ನು ಪ್ರಾರಂಭ ಮಾಡಿ 3 ದಿನ ಆಯ್ತು. ಇಲ್ಲಿವರೆಗೆ ಯಾರು ಕೂಡ ಮಂತ್ರಿಗಳು ಬರಲಿಲ್ಲ, ಯಾರು ಕೂಡ ಕಬ್ಬಿನ ಬೆಲೆ ಕಾರ್ಖಾನೆ ಮಾಲೀಕರು ಬಂದು ಘೋಷಣೆ ಮಾಡಲಿಲ್ಲ. ಆದ್ರೂ.
ನೋಡ್ರಿ, ನಾವು ರೈತ ಸಂಘದ ಹೋರಾಟ ಮಾಡಕೈತಿ. ಈಗ ಇವತ್ತಿಗೆ 3 ದಿವಸ ಆತು. 3 ದಿವಸ ಆದ್ರೆ ಯಾವ ಒಬ್ಬ ಮಕ್ಳು ಇಲ್ಲಿ ಬಂದ್ ಕಸಿಂದ ರಾಜಕಾರಣ ಮಂದಿ ಯಾವ ಬಂದ್ ಮಾತಾಡ್ತಾ ಇರಲಿಲ್ಲ. ನಾವೇನ್ ಹಂಗ ಬಿಡ್ತೇವ ಅಂತ ತಿಳಕ್ ಮನಿ ಕೊಡಿದೆವು, ಮನಿ ಕೊಡಿದೆವು, ಎಲ್ಲಾರಿಗೂ ಮನಿ ಕೊಡಿದೆವು, ರಾಜಕಾರಣಿ ಎಲ್ಲ ಮನಿ ಕೊಡಿದೆವು, ಕಾರ್ಖಾನೆಗೆ ಎಲ್ಲ ಮನಿ ಕೊಡಿದೆವು, ಎಲ್ಲರಿಗೂ ತಿರುಗಾಡಿ ಮನಿ ಕೊಟ್ಟ ಬಂದವ. 3 ದಿನ ಇವತ್ತಿಗೆ ಬೀದಿ ಮೇಲೆ ನಿಂತ್ಕೊಂಡು ಊಟ ಮಾಡಿದೆವ. ಇವ್ ಯಾವ ಒಬ್ಬ ಮಕ್ಕಳು ಕಾರ್ಖಾನೆ ಬರಾಕ್ತಾರಲ್ಲ, ಬರ್ದಿಲ್ಲ ಅಂದ್ರೆ ಹಂಗ ಬಿಡಂಗಿಲ್ಲ ಬಿ. ಇದನ್ನ ಎಲ್ಲಿ ಬೇಕಲ್ಲಿ ಹೋಗ್ಲಿ ಅದ ಖರೆ ಒಟ್ಟ ಬಿಡಂಗಿಲ್ಲ. ಇದೊಂದು ನೆನಪಿನಾಗ ಬರೋದು. ನಮ್ಮ ರಾಜ್ಯ ರೈತ ಸಂಘ ಭಾಳ ಅಟ್ಟ ಗಟ್ಟಿ ಐತಿ. ರೈತ ಮಂದಿ ಕುಲ ಹೆಂಗೈತಿ ಅನ್ನೋದು ಗೊತ್ತಿಲ್ಲ ಅವ್ರಿಗಿನ. ಇದು ಗೊತ್ತಾಗತಕ್ಕ ಒಟ್ಟ ಬಿಡಂಗಿಲ್ಲ ಮತ್ತೆ.
ಗುರ್ಲಾಪುರ ಬಸವಂತಪ್ಪ ಕಾಂಬಳೆ ಅಂತೇಳಿ ಬಾಗಲಕೋಟೆ ಜಿಲ್ಲಾ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತ ಸಂಘ. ಇವತ್ತೇನು ಗುರ್ಲಾಪುರದಲ್ಲಿ ಮೂರನೇ ದಿವಸಕ್ಕ ಒಂದು ಕಬ್ಬಿನ ಹೋರಾಟ ಏನು ಬಹಳ ಎತ್ತರ ಮಟ್ಟಕ್ಕೆ ಹೋರಾಟ ನಡೆದೈತಿ. ಇದ್ರ ವಿಷಯ ಏನಂದ್ರೆ, ಉತ್ತರ ಕರ್ನಾಟಕದ ಕಬ್ಬು ಬೆಳೆಗಾರರಿಗೆ ಒಟ್ಟು ಒಂದು ದರ ಹಣ ನಿಗದಿ ಆಗ್ಬೇಕನ್ನುವಂತ ಹೋರಾಟ ಪ್ರಾರಂಭ ಆಗೈತಿ. ಆದ್ರೆ ಸಕ್ಕರೆ ಮಂತ್ರಿಗಳು, ಈ ಸರ್ಕಾರಗಳು, ಕಾರ್ಖಾನೆ ಮಾಲಕರು ಒಂದುಗೂಡಿ ಈ ರೈತರನ್ನ ಮೋಸ ಮಾಡುವಂತ ಕೆಲಸಗಳು ಮಾಡಕತ್ತಾರ. ಆಮೇಲೆ ಒಂದೇನಂದ್ರೆ, ನಾವೇನ್ ಕೇಳಾಕತ್ತೀವಿ, ಕರ್ನಾಟಕದಲ್ಲಿರ್ತಕ್ಕಂಥ ಉತ್ತರ ಭಾಗದಲ್ಲಿರ್ತಕ್ಕಂಥ ಏನು ರಿಕವರಿ ಆಧಾರದ ಮೇಲೆ ಹೇಳಾಕತ್ತಾರ ಅವರು. ರಿಕವರಿ ಆಧಾರ ಅಂದ್ರೆ ಕೇಂದ್ರ ಸರ್ಕಾರ FRP ದರವನ್ನು ನಿಗದಿ ಮಾಡ್ತಾರಲ್ಲ, ಅದು ರೈತರಿಗೆ ಭಾರಿ ಮೋಸ ಆಗೈತಿ. ಅಂದ್ರೆ ಕನಿಷ್ಠ 8ರಿಂದ 8.5 ರಿಕವರಿಗೆ FRP ದರ ನಿಗದಿ ಆಗ್ಬೇಕನ್ನೋದು 10.25ಕ್ಕೆ ಮಾಡಾಕತ್ತಾರ. ಇದು ಕನಿಷ್ಠ 1.5ರಿಂದ 2 ರಿಕವರಿ ಜಾಸ್ತಿ ಆಗೈತಿ. ಒಂದ್ ರಿಕವರಿಗೆ 350 ರೂಪಾಯಿ ಆಕತಿ, ಎರಡು ರಿಕವರಿ ಮೋಸ ಆದ್ರೆ 700 ರೂಪಾಯಿ ಹೋಗೈತಿ ನಮ್ದು. ಇದು ಒಂದು. ಆಮೇಲೆ ಕಟಾವು ಮತ್ತು ಸಾಗಾಣಿಕೆ ಒಳಗ 250ರಿಂದ 300 ರೂಪಾಯಿ ಮೋಸ ಮಾಡಾಕತ್ತಾರ ಇವ್ರು. ಅದು ನಿಲ್ಲಬೇಕು. ಎಲ್ಲಾ ಸೇರಿ ರೈತರಿಗೆ ಕನಿಷ್ಠ ಅಂದ್ರೂ 4,000 ರೂಪಾಯಿ ಸಿಗ್ಬೇಕಂತೇಳಿ ರೈತರು ಬೇಡಿಕೆ ಇತ್ತು. ಆದ್ರೆ ಕನಿಷ್ಠ ರೈತರೆಲ್ಲ ಚರ್ಚೆ ಮಾಡ್ಕೊಂಡು ಒಂದು ನಿರ್ಧಾರಕ್ಕೆ ಬಂದ್ರು. 2025-26ನೇ ಸಾಲಿಂದು 3,500 ರೂಪಾಯಿ ಮೊದಲೇ ಕಂತಿನ ಹಣ ಕೊಡ್ಬೇಕಂತೇಳಿ ನಮ್ಮ ಒತ್ತಾಯ ಐತಿ. ಆ ದೃಷ್ಟಿಯಿಂದ ಹೋರಾಟ ಬಹಳ ಇನ್ನೂ ದೀರ್ಘ ಮಟ್ಟಕ್ಕೆ ಹೋಗ್ಬೇಕು. ಆಮೇಲೆ ಕಾರ್ಖಾನೆ ಮಾಲೀಕರು ತತ್ಕ್ಷಣ ರೈತರ ಜೊತೆ ಬಂದು ಮಾತುಕತೆ ಮುಖಾಂತರ ಚರ್ಚೆ ಮಾಡಿ ಹೋದ ವರ್ಷದ ಎರಡನೇ ಕಂತು, ಆಮೇಲೆ ಈ ವರ್ಷದ ಮೊದಲನೇ ಕಂತಿನ ಹಣ 3,500 ರೂಪಾಯಿ ಕೊಡ್ಲೇಬೇಕಂತೇಳಿ ನಮ್ಮ ಒತ್ತಾಯ ಐತಿ. ಅದಕ್ಕಾಗಿ ಸರ್ಕಾರಕ್ಕೆ ಮತ್ತು ಕಾರ್ಖಾನೆ ಮಾಲೀಕರಿಗೆ ಒತ್ತಾಯ.
ನಮಸ್ಕಾರ ಸ್ನೇಹಿತರೆ, ಈಗ ಮೂಡಲಗಿ ತಾಲೂಕಿನ ಗುರ್ಲಾಪುರ ಕ್ರಾಸ್ನಲ್ಲಿ ನಡೀತಾ ಇರತಕ್ಕಂಥ ರೈತ ಆಂದೋಲನಕ್ಕೆ ಹುಕ್ಕೇರಿ ತಾಲೂಕಿನಿಂದ ಕೆಲವು ರೈತರು, ರೈತ ಸಂಘಟನೆಯ ಮುಖಂಡರು ಬಂದಿದ್ದಾರೆ. ಅವರು ತಮ್ಮ ಅಭಿಪ್ರಾಯವನ್ನು ಹೇಳ್ತಾ ಇದ್ದಾರೆ. ನೋಡೋಣ, ಕೇಳೋಣ ಏನು.
ಜೈ ಜವಾನ್, ಜೈ ಕಿಸಾನ್. ಸರ್, ಈಗ ನಮಗೆ ಏನಾಗೈತ್ರಿ, ಈಗ ಮೊದಲ ನಮ್ದ ಅಡಸಾಲಿ ಅನ್ಸಿಕ್ರ ಕಬ್ಬು ಹಚ್ತಿದ್ರು ನಾವು. ಫಸ್ಟ್ ಟೈಮ್ ಎಲ್ಲ ರೈತರು ಹಚ್ತಿದ್ರು. ಅದ ರಿಕವರಿ ಬರೋದಾತ್ರು ಫ್ಯಾಕ್ಟ್ರಿಗೆ. ಅವ್ರ ಫ್ಯಾಕ್ಟ್ರಿ ತಳಿ ಕೊಟ್ರು, ನಮ್ಗೆ ಫ್ಯಾಕ್ಟ್ರಿ ತಳಿ ಕೊಟ್ರು. 86 ಅದನ್ನ ಅದನ್ನ ಎಲ್ಲ SNK ಅದನ್ನ ಕೊಟ್ರು, ನಮ್ಮ ಸಂಕೇಶ್ವರ ಫ್ಯಾಕ್ಟ್ರಿ ಕೊಟ್ರು, ಎಲ್ಲ ಕೊಟ್ರು. ಅವಾಗ ನಮ್ಗೆ 13 ರಿಕವರಿ ಬರ್ತೈತಿ ನಮ್ಮ ಫ್ಯಾಕ್ಟ್ರಿ ಅನ್ಸಕ್ರ ಅಡ್ಸಾಲಿ. ಈಗ ಇವ್ರ ತಳಿ ಕೊಟ್ಟು ಹಚ್ಚಿದ್ವು ನಾವಾಗ ಆ ತಳಿ ಈ ರಿಕವರಿ 11 ಬರ ಐತಿ ನಮ್ಗೆ.
ಬೇರೆ ರಾಜ್ಯದಲ್ಲಿ
ಅಂದ್ರೆ ರಿಕವರಿ ನಮ್ಗೆ ಮೋಸ ಮಾಡತ್ತಾರ ಇವ್ರ. ಮತ್ತೇನಿಲ್ಲ, ರಿಕವರಿ ಮೋಸ ಮಾಡತ್ತಾರ ನಮ್ಮನ್ನ.
ನಿಮ್ಗೆ ತಳಿ ಕೊಡುವಾಗ ಮೋಸ
ತಳಿ ರಿಕವರಿ ಹೆಚ್ಚು ತೋರ್ಸ್ಬೇಕಲ್ರಿ ಅವ್ರು. ಇವ್ರು ಹೇಟ್ ತಳಿ ಹೆಚ್ಚಿದವ್ ನಾವೀಗ, ಇವ್ರು ಹೇಟ್ ಕಬ್ಬು ಹೆಚ್ಚಿದವ್ರು ನಾವೀಗ. ಅದಕ್ಕೆ ರಿಕವರಿ ಹೆಚ್ಚು ಕೊಡ್ಬೇಕು ಬ್ಯಾಡ್ರಿ ಅವ್ರು. ರಿಕವರಿ ಹೆಚ್ಚು ತೋರ್ಸ್ಬೇಕು ಬ್ಯಾಡ್ರಿ. ಈಗ 2% ಕಡಿಮೆ ಮಾಡಿದಾರ ನಮ್ಮ ರಿಕವರಿ, 2% ರಿಕವರಿ ಕಡಿಮೆ ಮಾಡಿದ್ರು. ಅದ್ರ ಮ್ಯಾಗ ನಮಗ 13% ರಿಕವರಿ ಇದ್ರೆ 4000 ಸರಿ ನಮಗ್ ಬಿಲ್ ಕೊಡ್ತಿದ್ರಿ. ಈಗ 4000 ಮ್ಯಾಗ ಬಿಲ್ ಕೊಡ್ತಿತ್ತು. ಅದನ್ನ ಬಿಟ್ಟು ನಮ್ಮ ರಿಕವರಿ ತೋರ್ಸ್ತದ. ನಮ್ ರಿಕವರಿ ಮ್ಯಾಗ ಬಿಲ್ ಕೇಳ್ಬೇಕಾಯ್ತ್ರಿ. ರಿಕವರಿ ಮ್ಯಾಗ ಗೌರ್ಮೆಂಟ್ ಇಟ್ಟರೆ ನಿಮ್ಗೆ ಬಿಲ್ ಸರಿ ಅದು ಗೌರ್ಮೆಂಟ್ ಹೇಳ್ತಾರ್ರಿ. ಆ ಸಮಸ್ಯೆ ಆಗಿ ಈಗ ನಾವು 3,500 ಸಂಬಂಧ ಹೋರಾಟ ಮಾಡತ್ತವ್ರಿ. ನಮದ ಇವ್ರು ಹೇಟ್ ಬೀಜ ಕೊಟ್ಟ ಇವ್ರ ಬೀಜಕ ರಿಪೇರಿ ಇಲ್ಲ ಅಂದ್ರೆ ನಮ್ ಬೀಜ ಹಾಸ್ತಾವ ನಾವ. ನಮ್ ಹದ್ರ ರಿಪೇರಿ ತೋರ್ಸ್ಲಿ ಅವ್ರ, ತೋರ್ಸ್ಲಿ ನಮಗ. ಅದು ಏನಾಯ್ತಿಲ್ಲ, ಅದು FRP ಅದನ್ನ ಅವ್ರು ಮಾತಾಡಿ ಮಾತಾಡಿ ನಮ್ ರಿಕವರಿ ತಕ್ಕಂಗ ಅದನ್ನ ಬಿಲ್ ಕೊಡ್ಲಿ ನಮ್ಗ.
ಎಷ್ಟು ದರ?
ನಾವು 3,500 ಕೇಳತ್ತವ್ರಿ ಕನಿಷ್ಠ ಕನಿಷ್ಠ. ನಮ್ಮ ಬೇಡಿಕೆ ಭಾಳ ಐತ್ರಿ. ಆದ್ರ ನಾವೇನಾತು 3500 ರೂಪಾಯಿ ಅಷ್ಟೇ ಕೊಡ್ಲತ್ತವ್ರಿ. ಅಷ್ಟು ನೀಗ್ವತ್ತ ಅವ್ರಿಗೆ, ಅಷ್ಟು ನೀಗ್ವತ್ರ ಅವ್ರಿಗೆ. ಈಗ ಅದು ನೀಗ್ವತ್ರಿ. ಬಂದ್ ಒಂದ್ ಮಾತು ಒಂದ್ ಸಮಸ್ಯೆ ರೀ, ಏನಾಗಪ್ಪ ಯಾಕ ಏನ ಹಿಂಗ ನಾವು ಮೀಟಿಂಗ್ ಮಾಡ್ತೀವಿ ಅದು ಹೇಳಾರಲ್ಲ ಅವ್ರ. 3 ದಿನ ಸ್ಟ್ರೈಕ್ ಚಾಲು ಐತ್ರಿ ಇಲ್ಲಿ ನಮ್ದು ಗುರ್ಲಾಪುರ ಕ್ರಾಸ್ದಾಗ. ಒಟ್ಟ ಏನು ಅವ್ರ ಅದಕ್ಕೆಲ್ಲ ಬದುಕಲ್ಲ ಅನ್ನಂಗ ಐತ್ರಿ ನಾವು. ಜೈ ಜವಾನ್ ಜೈ ಕಿಸಾನ್.
ಜೈ ಕಿಸಾನ್. ನಿರಂತರವಾಗಿ 3 ದಿನ ಹೋರಾಟ ನಡೆದ್ರು ಯಾವ ರಾಜಕಾರಣಿ ವ್ಯಕ್ತಿ ಒಬ್ರು ಬಂದಿಲ್ಲ ಇಲ್ಲಿ. ಇವತ್ತ ನಮ್ಮ CM ಸ್ಥಾನಕ್ಕೆ ಆಹ್ವಾನ ತಗೋತಾರ ಅವ್ರು. ಯಾರ? ಸತೀಶ್ ಜಾರಕಿಹೊಳಿ ಉಸ್ತುವಾರಿ ಸಚಿವರು ಅವ್ರು ಬರ್ಬೇಕಾಗಿತ್ತು, ಅವರು ಬಂದಿಲ್ಲ. ಮತ್ತು ಉಮೇಶ್ ಕತ್ತಿ ಅವರು ಇನ್ನೂ ಇಲ್ಲಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲರೂ ಕೂಡಿದಾರ, ಯಾರೂ ಬರಾಕ್ತಾ ಇರಲಿಲ್ಲ. ಬಂದು ಅವ್ರು ಘೋಷಣೆ ಮಾಡಬೇಕು. ಯಾವ ಎಲೆಕ್ಷನ್ದಾಗ DCC bank ಆಯ್ತು, KB election ಆಯ್ತು, ಕರೆಂಟ್ ಆಫೀಸ್ ಎಲೆಕ್ಷನ್ ಆಯ್ತು, ಅವ್ರು ಪವರ್ ಏನು ತೋರಿಸಿದಾರಲ್ಲ, ಆ ಪವರ್ ಇಲ್ಲಿ ತಂದು ತೋರಿಸ್ಬೇಕು. ಜಾರಕಿಹೊಳಿ ಕುಟುಂಬ ಆಯ್ತು, ಕತ್ತಿ ಕುಟುಂಬ ಆಯ್ತು, ಇನ್ನೂ ಎಲ್ಲಾ ರಾಜಕಾರಣಿಗಳು, ಕರ್ನಾಟಕ ಎಲ್ಲಾ ರಾಜಕಾರಣಿಗಳು. ಮತ್ ಇದ ಗುರ್ಲಾಪುರ ಕ್ರಾಸ ಅರ್ಬಾನ್ ಕ್ಷೇತ್ರದಾಗ ಇದೊಂದು ಪ್ರತಿಭಟನೆ ಮೂರನೇ ದಿವಸ ನಿರಂತರ ಹೋರಾಟ ನಡೆದೈತೆ. ಬಾಲಚಂದ್ರ ಜಾರಕಿಹೊಳಿ ಹುಕ್ಕೇರಿಗೆ ಬಂದು ಏನ್ ಬೇಕಾದ ಮಾಡಿದ್ರ. ಇಲ್ಲಿ ರೈತರು ಸಹಾಯತಾರ, ರಾತ್ರಿ ಹಗಲಿ ಮಳಿ ಏನು ಇಲ್ಲದ ಯಾವ್ದು ವಿಚಾರ ಮಾಡಾಕ್ತಾ ಇರಲ್ಲ. ಆ ತರ ರೈತರು ಕುಡಿದಾರ, ಯಾವ್ದೋ ಇದ್ರ ಮಾಡಾಕ್ತಾ ಸ್ಪಂದನೆ ಮಾಡಾಕ್ತಾ ಇರಲ್ಲ. ಬಂದ್ ಇಲ್ಲಿ ಅದನ್ನ ಸ್ಪಂದನೆ ಮಾಡ್ಬೇಕು. ಏನೋ ಅವರು ತಾಕತ್ ಅವ್ರ ಪವರ್ ಇದ್ರ ಯಾವ್ದ ರಾಜಕಾರಣ ಆತು, ಯಾವ್ದ ಪಕ್ಷ ಆತು, ಯಾವ್ದ ಜಾತ್ಯತೀತವಾಗಿ ಇಲ್ಲಿ ಬಂದ್ ಅವ್ರ ಪವರ್ ಅವ್ರು ಕಬ್ಬಿನ ಮೇಲೆ ಘೋಷಣೆ ಮಾಡ್ಬೇಕು. ಅವ್ರ ತಾಕತ್ ಇಲ್ಲೇ ತೋರ್ಸ್ಬೇಕು.
ಅಂದ್ರೆ ಬೆಳಗಾವಿ ಜಿಲ್ಲೆ ರಾಜಕಾರಣಿಗಳು ಉಳಿದ ರಾಜಕೀಯದ ವಿಷಯದಲ್ಲಿ ಮತ್ತು ಉಳಿದ ಸಂಘ ಸಂಸ್ಥೆ ವಿಷಯದಲ್ಲಿ ತೋರಿಸುವಂತ ಉತ್ಸಾಹ ಇಲ್ಲಿ.
ಒಟ್ಟ 1% 0% ಇದಾರ ಅವ್ರು. ಇಲ್ಲಿ ಯಾವ್ದೋ ಉತ್ಸಾಹ ಅವ್ರು ಇಲ್ಲ ರೀ. ಅವ್ರು ಯಾವ್ದು ಇಲ್ಲಿ ಏನೋ ಅವ್ರು ವಿಧಾನ ಇಲ್ಲ. ರೈತರು ಏನು ಗುದ್ದಾಡ್ತಾರ, ಗುದ್ದಾಡ್ಲಿ, ಗುದ್ದಾಡ್ತಾರೋ, ಸ್ಟ್ರೈಕ್ ಮಾಡ್ತಾರೋ, ಅವ್ರ ಮನೆಗೆ ಹೋಗ್ತಾರೋ, ನಮ್ಮ ನಾವ ಚಾಲು ಮಾಡ್ಬೇಕಂತ ಅವ್ರು ಗುದ್ದಾಡ್ತಾರ. ಅದೆಲ್ಲ ಆಗುದಿಲ್ಲ. ಈ ಪ್ರತಿಭಟನೆ ಉಗ್ರವಾಗಿ ಚಾಲಾಗೈತಿ. ಇದು ಇವತ್ತು 3 ದಿವಸ ಆತು, ನಾಳೆ ಮತ್ತೆ ಅತಿ ಉಗ್ರವಾಗಿ ಚಾಲು ಆಗ್ತೈತಿ. ಇನ್ನೂ ಜನ ಹೆಚ್ಚು ಕೊಡ್ತೈತಿ.
ಒಂದ್ ತಿಂಗಳ ಹೋರಾಟ.
ಹಾ, ಒಂದ್ ತಿಂಗಳಾಯ್ತು. ಆದ್ರೆ ಗುರ್ಲಾಪುರ ಕಾಸ ಇವತ್ತು ಮೂರನೇ ದಿವಸ ಮುಕ್ತಾಯ ಆಯ್ತು. ರಾತ್ರಿ ಆಗಲ್ಲ.
ಮೂರನೇ ದಿವಸ ಚಾಲೂ ಆಯ್ತು.
ಮೂರನೇ ದಿವಸ ಚಾಲು ಐತಿ. ನಾಳೆಗೆ 4 ನಿರಂತರ ಹೋರಾಟ ಹಿಂಗ ಇರೋದ. 3,500 ಕೊಡಬೇಕು. ಅವ್ರ ರಾಜಕೀಯ ಪವರ್ ಇಲ್ಲಿ ಬಂದು ತೋರಿಸ್ಬೇಕು. ನನ್ನ ಉದ್ದೇಶ ಇಷ್ಟ, ಮತ್ತೇನು.
ಸರ ಜೊಲ್ಲೆ ಸರ, ನಮ್ಮ ಬಾಲಚಂದ್ರ ಜಾರಕಿಹೊಳಿ ಜೊಲ್ಲೆ ಸಾಹೇಬ್ರ ನಮ್ಮ ಶಿರಾ ಶುಗರ್ ಫ್ಯಾಕ್ಟ್ರಿ ಕಬ್ಜಾ ತಗೊಂಡ್ರು.
ಸಂಕೇಶ್ವರ
ಇಂಪ್ರೂವ್ ಮಾಡಕ್ ಬಂದಿದ್ರು
ಎಲೆಕ್ಷನ್
ಲೀಸ್ ಮ್ಯಾಗ ಅಂದಂಗ್ರಿ. ಅವ್ರ ಕಮಿಟಿ ಎಲ್ಲ ಅವ್ರ ಕಡೆ ಹೋತ್ರಿ. ಅಂದ್ರ ನಮ್ ಉದ್ಧಾರ ಮಾಡಾರ ಹುಕ್ಕೇರಿ ತಾಲೂಕು ಅವ್ರು. ಫ್ಯಾಕ್ಟ್ರಿ ಉದ್ಧಾರ ಮಾಡಾರ, ಫ್ಯಾಕ್ಟ್ರಿ ರೈತರದಾರ ಉದ್ಧಾರ ಮಾಡಾರ ಅವ್ರಿ. ಹೊಳ್ಳಿ ಫ್ಯಾಕ್ಟ್ರಿ ಉದ್ಧಾರ ಮಾಡಾರ ಹೋಗಿ ಅದ್ ಕಮಿಟಿ ಚಪ್ಪಂದ್ರಿ ಅವ್ರ. ರೈತರಿಗೆ ಏನು ಇಲ್ಲ ಅವ್ರದ. ಉದ್ಧಾರ ಮಾಡ್ರೆ ಬಂದ್ ಬಿಲ್ ಘೋಷಣೆ ಮಾಡ್ಬೇಕಲ್ಲ. ಈಗ
ಉದ್ಧಾರ ಮಾಡಾರ. ಅಲ್ಲಿ ಸಂಕೇಶ್ವರಕ್ಕೆ ಬಂದ್ರಿ, ತಮ್ಮ ಕ್ಷೇತ್ರದಾಗ ಪ್ರತಿಭಟನೆ ನಡೆದೈತ. ಬಾಲಚಂದ್ರ ಜಾರಕಿಹೊಳಿ ಅವ್ರ ಬರ್ಬೇಕಾಗಿತ್ತು ಇಲ್ಲ. ಅವ್ರ ಮೈತಾಳದಾಗ ಎಟ್ಟ ಫ್ಯಾಕ್ಟ್ರಿಗಳದವ್ರ ಯಾರು ಮೈತಾನದವ್ರು ಯಾರು ಬರಾಕ್ತಾರ. MP, MLA, MLC ಎಲ್ಲ ಉಸ್ತುವಾರಿ CM ಸ್ಥಾನ ಬೇಕಾಯ್ತು ಅವ್ರಿಗೆ.
ಉಸ್ತುವಾರಿ
ನಾಚಿಕೆ ಆಗ್ಬೇಕು ಅವ್ರಿಗೆ. ಇಲ್ಲಿ ಬಂದು ಬಿಲ್ ಘೋಷಣೆ ಮಾಡ್ಬೇಕು. ಅವ್ರ ಪವರ್ ಇದ್ರ, ತಾಕತ್ ಇದ್ರ. ನಮ್ಮ ಕತ್ತಿ ಮೀಸಿ ತಾನ ಇಲ್ಲಿ ಬಂದು ಘೋಷಣೆ ಮಾಡಿ ಮೀಸಿ ತಗೋಬೇಕು ಅವ.
ಅವ್ರು ಹೋದಾರ ಅವ್ರು ಹೋದಾರ ಅವ್ರು ಬರಬರತ್ತೆ ಅವ್ರದ.
ಇದ ನಮ್ಮ ಉದ್ದೇಶ, ಮತ್ತೇನಿಲ್ಲ.
ನಾವ ಕಟ್ಟಿಗೆ ಓಟ್ ಹಾಕಿವ್ರಿ, ಅವ್ರಿಗೂ ಹಾಕಿವ್ರಿ. ಎಲ್ಲಾ ಕಡೆ ನಾವು ಎಲ್ಲಾ ಕಡೆ ಸುಮಾರು ಅದಾವ್ರಿ. ಎಲ್ಲಾ ರೈತ ಎಲ್ಲಾರು ಹಾಕಿದಾವ್ರಿ. ಪಕ್ಷ ಭೇದ ಮಾಡ್ತಾ ಅವ್ರಿಗೆ ಯಾರು ಬೇಕಾದ್ರೆ ಎಲ್ಲ ಹಾಕಿ ಆಡ್ಸ್ತಾರೆ. MPಗೆ ಅವ್ರು ತಂದವ್ರಿ, MLA ಅವ್ರು ತಂದ್ರು. ಒಬ್ಬರೇ ಅಲ್ಲಿ ಮೀಸಲಿವರೆಗೆ ಇಲ್ಲಿ ಬರ್ಬೇಕಲ್ಲ. ಉಸ್ತುವಾರಿ ಅಧಿಕಾರ ಐತಲ್ರಿ ಅವ್ರ ತ್ಯಾಕ.
ಮುಂದಿನ CM ಆಗೋರು ಉಸ್ತುವಾರಿ ನಾಚಿಕೆ ಆಗ್ಬೇಕ್ರಿ ಅವ್ರಿಗೆ.
CM ರೇಸ್ದಾಗ ಅದಾರ ಅವ್ರು.
ಸರ, FRP ನಾವ್ ಎಂದೂ ಒಪ್ಪಂಗಿಲ್ಲ.
ಇವತ್ತು ಕರ್ನಾಟಕ ರಾಜ್ಯೋತ್ಸವ ಬೆಳಗಾವದಾಗ ಮಾಡ್ತಾರ ಅವ್ರ. ಇಲ್ಲಿ ಬಂದು ಮಾಡ್ಬೇಕಾಗಿತ್ತು.
ಈಗ ಮೋಸದ ಬೆಲೆ ಐತಿ FRP.
ಸಕ್ಕರೆ ಕಾರ್ಖಾನೆ ಅವರು ಜೊತೆ ನಿಮ್ದು
ಹಾ, ಅದನ್ನ ನಾವ್ ಯಾರೂ ಒಪ್ಪಂಗಿಲ್ಲ.
ಸಕ್ಕರೆ ಕಾರ್ಖಾನೆ ಒಡ್ತನದಾಗ ಅವ್ರ ಎಲ್ಲಾ ಕಾರ್ಖಾನೆಗಳು.
ಅವರೇ ಬಂದ್ ಹೇಳ್ಬೇಕ್ರಿ.
ನಮ್ಮ ಉತ್ತರ ಕನ್ನಡ, ನಮ್ಮ ಬೆಳಗಾವಿ ಜಿಲ್ಲಾಗ ಎಲ್ಲಾ ರಾಜಕಾರಣಿಗಳು ಫ್ಯಾಕ್ಟ್ರಿ ಇದ್ದಾರ ಅದಾರ್ರಿ. ಹೆಬ್ಬಾಕರ್ದ 3 ಫ್ಯಾಕ್ಟ್ರಿ ಆದವ್ರಿ. ಉಸ್ತುವಾರಿ ಸಚಿವ್ರದ್ದು 2 ಫ್ಯಾಕ್ಟ್ರಿ ಅದಾವ್ರಿ. ನಮ್ಮ MLA ಒಂದು ಫ್ಯಾಕ್ಟ್ರಿ ಐತ್ರಿ. ಯಾವ್ದು ಉದ್ಧಾರ ಮಾಡಕ್ ಬಂದು ಅಂದ್ರೆ KB election ಮಾಡಕ್ ಬಂದ್ರು. ಅಲ್ಲಿ ಕೋಟಿಗಟ್ಟಲೆ ರೊಕ್ಕ ತಗೊಳ್ಯಾರ. ಅದ ಕೋಟಿಗಟ್ಟಲೆ ರೊಕ್ಕ ರೈತ ಮನಸ್ಸು ಇಲ್ಲಿ ಘೋಷಣೆ ಮಾಡ್ರಿ, ಸಾವಿರ ಅವ್ರು ಆರಿಸಿ ಬರ್ತಾರ, ಸಾವಿರ ಆರಿಸಿ ಬರ್ತಾರ ಅವ್ರು.
ಒಂದ್ ಯೂರಿಯಾ ಚೀಲ ಒಂದು ಓಟಿಗೆ 6,000 ಕೊಟ್ಟಾರ.
ಇವತ್ ಯಾರು 3,500 ಘೋಷಣೆ ಮಾಡ್ತಾರಲ್ಲ, ಅವ್ರ ಹೆಸರು ಕಾಯಂ ಉಳಿತೈತಿ ನೋಡ್ರಿ.
ಯೂರಿಯಾ ಚೀಲ
ನಮ್ಮ ಹುಕ್ಕೇರಿ ಆತು, ಗೋಕಾಕ್ ಆತು, ಇನ್ನೊಂದು ಕರ್ನಾಟಕದಾಗ ಅವ್ರ ಹೆಸರು ಉಳಿತೈತ.
ಈಗ ಸರ,
ಏನ್ ಪವರ್ ಇದ್ದ ಯಾವ ರಾಜಕಾರಣಿ ಬಂದು ಇಲ್ಲಿ ಘೋಷಣೆ ಮಾಡ್ಬೇಕು ಇಷ್ಟ.
ಈಗ ಮಹಾರಾಷ್ಟ್ರದಾಗ 120 ಕಿಲೋಮೀಟರ್ ಕಬ್ಬ ಇಲ್ಲಿಂದ ಒಯ್ತಾರೆ ಇವ್ರು. HNT ಟ್ರಾನ್ಸ್ಪೋರ್ಟ್ ಅಲ್ಲಿ ಜಾಸ್ತಿ ಆಕತಿ.
ಸುದ್ದಿ ಸುದ್ದಿ ವಾಹಿನಿ
ಅವ್ರಿಗೆ 3500, 3600 ರೂಪಾಯಿ ಕೊಡಾಕ ಒಪ್ಕೊಂಡಾರ.
ಈ ಹೊಸ
ಇವ್ರು ಇಲ್ಲೇ ಫ್ಯಾಕ್ಟ್ರಿ ಮಗ್ಗದಾಗ 20 ಕಿಲೋಮೀಟರ್ ಕಬ್ಬು ಸಿಗತೈತಿ. ಇವ್ರು ಯಾಕ ಅದನ್ನ ಕೊಡಾಕ ಆಗಂಗಿಲ್ಲ 3500? ಈಗ ಈಗ ಏನಪ್ಪಾ ಫ್ಯಾಕ್ಟ್ರಿ ಮೇಲೆ ಉಪ ಉತ್ಪನ್ನಗಳಂತ ಹೇಳಿ 70% ನಮ್ಗ ಕೊಡ್ಬೇಕಂತೈತಿ. ಏನಪ್ಪಾ ಸ್ವೀಟು, ಮಳ್ಳಿ, ಇವು ಮೊಲಾಸಿಸು, ಅದು 100% ಇವ್ರ ಕುಳು ಮಾಡತ್ತಾರ. ನಮಗ ಕನಿಷ್ಠ ಪಕ್ಷ 3,500 ಕೊಡ್ಬೇಕಲ್ಲ. ಕಬ್ಬು ಬೆಳಿಬೇಕಾದ್ರ 11ರಿಂದ 12 ತಿಂಗಳು ಟೈಮ್ ತಗೋತೀವಿ ನಾವು. ಅಂದ್ರೆ ಏನ್ ಕಡ್ದು ಕುಡಿ ಬರಾಕದ ತಿಂಗಳು ಬೆಳಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಇನ್ನೊಂದ್ ವಿಷಯ ಜಾರಕಿಹೊಳಿ ಕುಟುಂಬಕ್ಕೊಂದು ಹೇಳ್ತಾನ್ರಿ ನಾ. ಸರ್ಕಾರ ಕೇಳಿ ಸರ್ಕಾರ ರಚನೆ ಮಾಡುವಂತ ತಾಕತ್ ಅವ್ರ ತಾಕ ಐತ. ರೈತರಿಗೆ ಬಿಲ್ ಕೊಡುವಂತ ತಾಕತ್ ಇಲ್ಲಿ ತೋರ್ಸ್ಬೇಕಂತ ನಾವು ಆಹ್ವಾನ ಮಾಡ್ತೇವೆ ಅವ್ರಿಗೆ.
ಇಲ್ಲಿವರೆಗೂ ರೈತರು ಮಹಾರಾಷ್ಟ್ರ ಸಕ್ಕರೆ ಕಾರ್ಖಾನೆಯ ಮಾಲೀಕರು ನೂರಾರು ಕಿಲೋಮೀಟರ್ದಿಂದ ಕಬ್ಬು ಸಾಗಿಸಿದ್ರು ಕೂಡ 3,400, 3,500 ಬಿಲ್ ಕೊಡ್ತಾ ಇದ್ದಾರೆ. ಆದರೆ ಇಲ್ಲಿ ಸ್ಥಳೀಯ ಕಾರ್ಖಾನೆಗಳು ಯಾಕೆ ಕೊಡ್ತಾ ಇಲ್ಲ ಅನ್ನೋದು ರೈತರ ಅಭಿಪ್ರಾಯ ಆಗಿದೆ. ಮತ್ತು ಬೆಳಗಾವಿ ಜಿಲ್ಲೆಯ ರಾಜಕಾರಣಿಗಳು ಉಳಿದರ ತಮ್ಮ ರಾಜಕೀಯದಲ್ಲಿ ತೋರಿಸುವ ಉತ್ಸಾಹ ಈ ರೈತರಿಗೆ ನ್ಯಾಯ ಕೊಡಿಸುವುದರಲ್ಲಿ ಯಾಕೆ ತೋರಿಸ್ತಾ ಇಲ್ಲ ಎಂದು ರೈತರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ.